ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಡೆಂಗ್ಯೂ ಪ್ರಕರಣದ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಸಹಜವಾಗಿ ಈಗ ರಾಜ್ಯದ ಜನರಲ್ಲಿ ಆತಂಕ ಇರುವಂಥದ್ದು. ರಾಜ್ಯದಲ್ಲಿ 18,500 ಗಡಿ ದಾಟಿದೆ ಡೆಂಗ್ಯೂ ಪ್ರಕರಣಗಳು. ದಿನದಿಂದ ದಿನಕ್ಕೆ ಈ ಪ್ರಕರಣದ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಇಲ್ಲಿಯವರೆಗೂ 18,615 ಡೆಂಗ್ಯೂ ಪ್ರಕರಣಗಳ ವರದಿಯಾಗಿದೆ. 2577 ಡೆಂಗ್ಯೂ ಪ್ರಕರಣಗಳು ಈಗ ಸಕ್ರಿಯ ಆಗಿರುವಂಥದ್ದು. ಕಳೆದ 24 ಗಂಟೆಯಲ್ಲಿ 391 ಮಂದಿಗೆ ಡೆಂಗಿ ಪ್ರಕರಣ ಇದೆ ಅನ್ನೋದು ಗೊತ್ತಾಗಿದೆ. ಕಳೆದ 24 ಗಂಟೆಯಲ್ಲಿ ಒಂದು ವರ್ಷದೊಳಗಿನ 6 ಮಗುವಿಗೆ ಈ ಪ್ರಕರಣ ಪತ್ತೆಯಾಗಿದೆ. ಇಲ್ಲಿಯವರೆಗೂ ಒಂದು ವರ್ಷದೊಳಗಿನ 341 ಮಕ್ಕಳಲ್ಲಿ ಈ ಪ್ರಕರಣ ದೃಢಪಟ್ಟಿದೆ, ಅಂದರೆ ಡೆಂಗಿ ದೃಢ ಆಗಿದೆ. ಕಳೆದ 24 ಗಂಟೆಯಲ್ಲಿ ಒಂದು ವರ್ಷದಿಂದ 18 ವರ್ಷದೊಳಗಿನ 144 ಮಂದಿಯಲ್ಲಿ ಡೆಂಗ್ಯೂ ಪತ್ತೆಯಾಗಿದೆ. ಇಲ್ಲಿಯವರೆಗೂ ಒಂದು ವರ್ಷದಿಂದ 18 ವರ್ಷದೊಳಗಿನ 6,598 ಮಂದಿಯಲ್ಲಿ ಡೆಂಗ್ಯೂ ದೃಢ ಆಗಿದೆ. ಕಳೆದ 24 ಗಂಟೆಯಲ್ಲಿ 18 ವರ್ಷ ಮೇಲ್ಪಟ್ಟ 241 ಜನರಲ್ಲಿ ಪತ್ತೆಯಾಗಿದೆ. ಇಲ್ಲಿಯವರೆಗೂ 18 ವರ್ಷ ಮೇಲ್ಪಟ್ಟವರಿಗೆ 11,676 ಮಂದಿಗೆ ಈ ಡೆಂಗ್ಯೂ ಪ್ರಕರಣ ಈಗ ಪತ್ತೆಯಾಗಿರುವಂಥದ್ದು. ಹಾಗಾಗಿ ಸಹಜವಾಗಿ ಆತಂಕ ಇದೆ. ದಿನದಿಂದ ದಿನಕ್ಕೆ ಈ ಡೆಂಗ್ಯೂ ಪ್ರಕರಣದ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಈಗ ಇರುವಂಥ ಆತಂಕ ಇದು. ಸಂಖ್ಯೆ ಅಂದರೆ ಪ್ರಕರಣದ ಸಂಖ್ಯೆ ಆಗ್ತಾ ಇದೆ, ಅಷ್ಟೊಂದು ಸಮಸ್ಯೆ ಏನಾಗಲ್ಲ. ಬಟ್ ಇದು ಚಿಕ್ಕ ಮಕ್ಕಳು ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ ಈ ಟೈಮಲ್ಲಿ. ಮಳೆಗಾಲ ಬೇರೆ, ಹಾಗಾಗಿ ಇಲ್ಲದೇ ಇರುವಂಥ ರೋಗಗಳು ಬರ್ತಾ ಇರುವಂಥದ್ದು, ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಗಿಬಿಡುತ್ತೆ ಈ ಟೈಮಲ್ಲಿ. ಹಾಗಾಗಿ ಚಿಕ್ಕ ಮಕ್ಕಳು ಅವರ ಪೋಷಕರು ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಚಿಕ್ಕ ಮಕ್ಕಳನ್ನು ಹೊರಗಡೆ ಬಿಡೋದಾಗಿರಲಿ ಅಥವಾ ಮನೆಯ ಸುತ್ತಲೂ ಒಂದು ಕ್ಲೀನಿಂಗ್ ಇಟ್ಕೊಳ್ಬೇಕಾಗತ್ತೆ. ಸೊ ಈಗ ರಾಜ್ಯದಲ್ಲಿ 18,615 ಪ್ರಕರಣಗಳು ಈಗ ವರದಿ ಆಗಿರುವಂಥದ್ದು. ಸೊ ಪದೇ ಪದೇ ಅಂದರೆ ದಿನೇ ದಿನೇ ಈ ರೀತಿಯಾಗಿ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇರುವಂಥ ಆತಂಕ ಇದೆ. ಬಟ್ ಆತಂಕ ಬೇಡ, ಮುಂಜಾಗ್ರತಾ ಕ್ರಮ ಇರಲಿ ಅಷ್ಟೆ. ಮುಂಜಾಗ್ರತಾ ಕ್ರಮ ಅಂತಂದರೆ ಮನೆಯ ಸುತ್ತಲೂ ಕ್ಲೀನಾಗಿ ಇರೋದನ್ನು ನೋಡ್ಕೊಳ್ಳಿ, ಸೊಳ್ಳೆ ಬರದ ಹಾಗೆ ಏನು ಮಾಡಬೇಕು ಅದನ್ನು ಅದರ ಕಡೆ ಗಮನ ಕೊಡಿ. ಸಂಜೆ ಆಗ್ತಾ ಇದ್ದಂಗೆ ಮೇನ್ ಡೋರನ್ನು ಕ್ಲೋಸ್ ಮಾಡಿಬಿಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.